ವೀಕ್ಷಕರ ನಮಸ್ತೆ, BNTV ಕನ್ನಡಗೆ ಸ್ವಾಗತ. 90ರ ದಶಕದಲ್ಲಿ ಸ್ಟಾರ್ ನಟಿಯಾಗಿದ್ದ ಈ ನಟಿ ಮೇಲೆ ವೇಶ್ಯಾವಾಟಿಕೆಯಲ್ಲಿ ಭಾಗಿಯಾಗಿದ್ದ ಆರೋಪ ಕೇಳಿಬಂದಿದ್ದು, ಈ ಆರೋಪ ನಟಿ ಜೀವನವನ್ನೇ ಹಾಳು ಮಾಡಿತ್ತು. ವಿಷ್ಣುವರ್ಧನ್ ಸಿನಿಮಾದಲ್ಲಿ ಮಿಂಚಿದ್ದ ಈ ಬ್ಯೂಟಿ ಕಣ್ಣೀರಲ್ಲಿ ಕೈ ತೊಳೆಯುವಂತಾಗಿದೆ. 90ರ ದಶಕದಲ್ಲಿ ನಟಿ ತನ್ನ ಸೌಂದರ್ಯದಿಂದಲೇ ಈ ನಟಿ ಪಡ್ಡೆ ಹುಡುಗರ ನಿದ್ದೆ ಕದ್ದಿದ್ರು. ತಮಿಳಿನ ಸ್ಟಾರ್ ನಟಿಯಾಗಿದ್ರು. ಪೆರಿಯ ಕುಟ್ಟಂ, ಕಟ್ಟಬೊಮ್ಮನ್, ಚಿನ್ನಿ ಜಮೀನ್, ವಿಯೆಟ್ನಾಂ ಕಾಲೋನಿ ಮತ್ತು ಮಿಸ್ಟರ್ ಮದ್ರಾಸ್ ಸೇರಿದಂತೆ ಹಲವು ಚಿತ್ರಗಳಲ್ಲಿ ನಟಿಸಿದ್ದಾರೆ. 70ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಮಿಂಚಿದ್ದ ಈ ನಟಿ ಮೇಲೆ ಬಂದ ಆರೋಪ ಇಡೀ ತಮಿಳು ಚಿತ್ರರಂಗವನ್ನೇ ಬೆಚ್ಚಿ ಬೀಳಿಸಿತ್ತು. ಕನ್ನಡ ಚಿತ್ರಗಳಲ್ಲೂ ಈ ನಟಿ ಕಾಣಿಸಿಕೊಂಡಿದ್ದಾರೆ. ವಿಷ್ಣುವರ್ಧನ್ ಅಭಿನಯದ ದಣಿ ಸಿನಿಮಾದಲ್ಲಿ ನಟಿ ವಿನೀತಾ ಕಾಣಿಸಿಕೊಂಡಿದ್ರು. ತನ್ನ ನಟನೆಗೆ ಮಾತ್ರವಲ್ಲದೆ ತನ್ನ ಸೌಂದರ್ಯದಿಂದಲೂ ಅಭಿಮಾನಿಗಳ ಮನ ಗೆದ್ದಿದ್ರು. ನಟ ಶರತ್ ಕುಮಾರ್ ಮತ್ತು ಪ್ರಭು ಸೇರಿದಂತೆ ತಮಿಳು ಚಿತ್ರರಂಗದ ಅನೇಕ ಸ್ಟಾರ್ ನಟರೊಂದಿಗೆ ನಟಿಸಿದ್ದಾರೆ. ವಿನೀತಾ ತಮಿಳು ಮಾತ್ರವಲ್ಲದೆ ತೆಲುಗು ಚಿತ್ರರಂಗದಲ್ಲೂ ಟಾಪ್ ನಟಿಯಾಗಿದ್ರು. ಈ ನಟಿಯ ಮೊದಲ ಚಿತ್ರ ತೆಲುಗು ಸಿನಿಮಾ ಆಗಿದೆ. ಲಕ್ಷ್ಮಿಯಾಗಿದ್ದ ಈ ನಟಿ ಬಳಿಕ ವಿನೀತಾ ಎಂಬ ಹೆಸರಿನಲ್ಲಿ ಚಿತ್ರರಂಗಕ್ಕೆ ಕಾಲಿಟ್ಟಿದ್ರು. 1991ರಿಂದ 92ರ ಮಿಸ್ ಇಂಡಿಯಾ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದ ವಿನೀತಾ ಬ್ಯೂಟಿ ತಮಿಳು ಚಿತ್ರರಂಗವನ್ನೇ ಸೆಳೆದಿತ್ತು. ತಮಿಳು ಚಿತ್ರರಂಗದಲ್ಲಿ ವಿನೀತಾ ಅವರ ಮೊದಲ ಚಿತ್ರ ಅರುಣ್ ಪಾಂಡಿಯನ್ ನಟಿಸಿದ ಉಳಿಯಾನ್. ಈ ಚಿತ್ರ ಬಿಡುಗಡೆಯಾಗುವ ಮೊದಲು ಶರತ್ ಕುಮಾರ್ ಜೊತೆ ನಟಿಸಿದ ಕಟ್ಟಬೊಮ್ಮ ಚಿತ್ರ 1993ರಲ್ಲಿ ಬಿಡುಗಡೆಯಾಯಿತು. ಕಟ್ಟಬೊಮ್ಮನ ನಂತರ ವಿನೀತಾ ವಿಜಯಕಾಂತ್, ಕಾರ್ತಿಕ್, ರಾಮ್ಕಿ ಮತ್ತು ಜಯರಾಮ್ ಅವರಂತಹ ಪ್ರಮುಖ ನಟರೊಂದಿಗೆ ಕೆಲಸ ಮಾಡಿದ್ರು. ಕ್ಲಾಸಿಕ್ ಪಾತ್ರಗಳನ್ನು ಮೀರಿ ಗ್ಲಾಮರಸ್ ಪಾತ್ರಗಳಲ್ಲಿ ನಟಿಸುವ ಮೂಲಕ ಅಭಿಮಾನಿಗಳನ್ನ ಸೆಳೆದಿದ್ರು ವಿನೀತಾ. ಆದರೆ ಸಿನಿಮಾದಲ್ಲಿ ಸ್ಟಾರ್ ನಟಿಯಾದ ವಿನೀತಾ ಅವರ ವೈಯಕ್ತಿಕ ಜೀವನ ದುರಂತದಿಂದ ತುಂಬಿದೆ. ಸಿನಿಮಾ ಆಫರ್ ಕಡಿಮೆಯಾದ ಬಳಿಕ ಈ ನಟಿ ಬಗ್ಗೆ ಕೇಳಿ ಬಂದ ಆ ಸುದ್ದಿ ತಮಿಳುನಾಡಿನಲ್ಲಿ ಸಂಚಲನ ಮೂಡಿಸಿತ್ತು. ನಟಿ ವಿನೀತಾ ವೇಶ್ಯಾವಾಟಿಕೆ ನಡೆಸುತ್ತಿದ್ದಾರೆ ಎಂಬ ಸುದ್ದಿ ಹೊರಬಂದಿತ್ತು. ಈ ನ್ಯೂಸ್ ಇಡೀ ತಮಿಳುನಾಡನ್ನೇ ಬೆಚ್ಚಿ ಬೀಳಿಸಿತ್ತು. ನಟಿ ವಿನೀತಾ ಅವರನ್ನ ಪೊಲೀಸರು ಬಂಧಿಸಿದ್ರು. ಮುಖ ಮುಚ್ಚಿಕೊಂಡಿದ್ದ ವಿನೀತಾಳ ಫೋಟೋ ಮಾಧ್ಯಮಗಳಲ್ಲಿ ಹರಿದಾಡಿತ್ತು. ನಂತರ ನಟಿಯ ಬಗ್ಗೆ ನಾನಾ ಸುದ್ದಿಗಳು ಹರಿದಾಡಿತ್ತು. ಪೊಲೀಸರು ನಟಿಯನ್ನು ಬಂಧಿಸಲು ಹೋಗಿದ್ದ ಈ ವೇಳೆ ನನ್ನನ್ನು ಈ ಪರಿಸ್ಥಿತಿಗೆ ತಂದವರಿಗೆ ನೀವು ಏನು ಮಾಡುತ್ತೀರಾ ಎಂದು ಕೇಳಿದ್ದರಂತೆ. ನಾನು ಅಂತಹ ಕೆಲಸ ಮಾಡಿಲ್ಲ ಅಂತ ಸಂದರ್ಶನವೊಂದರಲ್ಲಿ ಹೇಳಿಕೊಂಡಿದ್ರು. ಜಾಮೀನಿನ ಮೇಲೆ ಬಿಡುಗಡೆಯಾದ ವಿನೀತಾ ಅವರು ಮಾಧ್ಯಮದ ಮುಂದೆ ಬಂದು ಈ ಬಗ್ಗೆ ಮಾತನಾಡಿದ್ರು. ವೇಶ್ಯಾವಾಟಿಕೆ ನಡೆಸುತ್ತಿದ್ದ ಆರೋಪದ ಮೇಲೆ ವಿನೀತಾ ಅವರನ್ನು 2003ರಲ್ಲಿ ಬಂಧಿಸಲಾಯಿತು.
2004ರಲ್ಲಿ ಪ್ರಕರಣದಲ್ಲಿ ಖುಲಾಸೆಗೊಂಡು ಬಿಡುಗಡೆ ಮಾಡಲಾಯಿತು. ಜೈಲಿನಿಂದ ಬಿಡುಗಡೆಯಾದ ನಂತರ ವಿನಿತಾ ಈ ಪ್ರಕರಣವು ತನಗೆ ಮಾನಸಿಕ ಯಾತನೆಯನ್ನುಂಟು ಮಾಡಿದೆ ಎಂದು ಹೇಳಿದರು. ಸಮಾಜದಲ್ಲಿ ತನ್ನ ಹೆಸರಿಗೆ ಕಳಂಕ ತರಲು ಪೊಲೀಸರು ತನ್ನ ವಿರುದ್ಧ ಸುಳ್ಳು ಪ್ರಕರಣ ದಾಖಲಿಸಿದ್ದಾರೆ ಎಂದು ಹೇಳಿದರು. 8 ವರ್ಷಗಳ ಕಾಲ ಚಿತ್ರರಂಗದಿಂದ ವಿರಾಮ ತೆಗೆದುಕೊಂಡ ನಂತರ ಅವರು 2008ರಲ್ಲಿ ಕಡಿಮೆ ಬಜೆಟ್ನ ಸಿನಿಮಾದಲ್ಲಿ ಪೋಷಕ ಪಾತ್ರದೊಂದಿಗೆ ಚಿತ್ರರಂಗಕ್ಕೆ ಮರಳಿದರು. ಒಂದು ಕಾಲದಲ್ಲಿ ತನ್ನ ಬ್ಯೂಟಿಯಿಂದ ಜನರ ಗಮನ ಸೆಳೆದ ಈ ನಟಿ ಮುಖ ಮುಚ್ಚಿಕೊಂಡು ಅಲೆದಾಡಬೇಕಾಗುತ್ತದೆ ಎಂದು ಅವರು ಎಂದಿಗೂ ಊಹಿಸಿರಲಿಲ್ಲ.